ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ, ನಿನ್ನೆ LSG CSKಗೆ ಮಣ್ಣು ಮುಕ್ಕಿಸಿದರೆ ಯಾವ ರೀತಿಯಾಗಿ ಮುಕ್ಕಿಸಿದ್ರು, ಹಾಗೇನೆ ಮತ್ತೆ point table ಪಟ್ಟಿಯಲ್ಲಿ LSG ಮತ್ತು CSK ಯಾವ ಸ್ಥಾನದಲ್ಲಿದ್ದಾರೆ, ನಮ್ಮ RCB ಇದು ಕತೆ ಏನು ಕೂಡ ಸಂಪೂರ್ಣ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿರಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದಂತೂ ಒಟ್ಟ ಮರಿಬೇಡಿ ಸ್ನೇಹಿತರೆ. 2024ರ IPL ಹೊಸ ಅಧ್ಯಾಯ ಅಂತ ಹೇಳ್ತಾ ಇದ್ದಾರೆ. ಅದೇ ಒಂದು ಹಳೆ ರಾಗನೇ ನಮ್ಮ RCB ತಂಡದಂತ ಹೇಳ್ಬೋದಾಗಿದೆ. ಯಾಕಂದರೆ ಇವಾಗ point table ಪಟ್ಟಿಯಲ್ಲಿ ನಾವು ನೋಡಬೇಕಾದ್ರೆ ನಮ್ಮ RCB ತಂಡ ಕೊನೆಯ ಸ್ಥಾನದಲ್ಲಿ ಇದ್ದಾರೆ, -1.9 ಇದ್ದಾರೆ. ಕೇವಲ ಒಂದೇ ಪಂದ್ಯ ಗೆದ್ದಿದ್ದಾರೆ, 7 ಪಂದ್ಯದಲ್ಲಿ 6 ಪಂದ್ಯ ಸೋತಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಮತ್ತೆ ಪ್ರಥಮ ಸ್ಥಾನದಲ್ಲಿ ಯಾರಿದ್ದಾರೆ ಅಂದರೆ ಅದ್ಭುತವಾದಂಥ ತಂಡ ಮತ್ತು ರಾಜಸ್ಥಾನದವರು 12 ಪಾಯಿಂಟು. ಎರಡನೇ ಸ್ಥಾನದಲ್ಲಿ ಇಲ್ಲಿ ನೋಡ್ಬೋದು ಒಟ್ಟಾರೆಯಾಗಿ KKR ಇದ್ದಾರೆ, ಅವರು 6 ಪಂದ್ಯ ಮಾತ್ರ ಆಡಿದ್ದಾರೆ, 8 ಪಾಯಿಂಟು, 4 ಪಂದ್ಯ ಗೆದ್ದರೆ 2 ಪಂದ್ಯ ಸೋತಿದ್ದಾರೆ. ಹಾಗೆಯೇ ಮೂರನೇ ಸ್ಥಾನದಲ್ಲಿ CSK ಇದ್ದಾರೆ, ಇವರು ಕೂಡ 7 ಪಂದ್ಯ ಆಡಿದ್ದಾರೆ, 7 ಪಂದ್ಯದಲ್ಲಿ 3 ಸೋಲು 4 ಗೆಲುವು 8 ಪಾಯಿಂಟ್ ಮೂರನೇ ಸ್ಥಾನದಲ್ಲಿ. ನಾಲ್ಕನೇ ಸ್ಥಾನದಲ್ಲಿ ನೋಡಬೇಕಾದ್ರೆ ಇವಾಗ ಬಂದು ಕೂತಿದ್ದಾರೆ ಅದ್ಭುತವಾದಂಥ ಆಟಗಾರ ಅಂದರೆ SRH ಇದ್ದಾರೆ. ಅವರು ಸಖತ್ತಾಗಿ ಬಿಗ್ ಬಿಗ್ ಸ್ಕೋರ್ ಮಾಡ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಮುಂಬೈ ವಿರುದ್ಧ ದೊಡ್ಡ ಮಟ್ಟದಾಗಿ ಸ್ಕೋರ್ ಕಲೆ ಹಾಕಿದ್ರು 277, RCB ವಿರುದ್ಧ 287 ಸ್ಕೋರ್ ಕಲೆ ಹಾಕಿದ್ರು. ಈ ರೀತಿಯಾಗಿ ಗೆಲ್ತಾ ಇದ್ದಾರೆ, ಬಿಗ್ ಸ್ಕೋರ್ ಮಾಡಿ ಗೆಲ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಇವಾಗ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಆದರೂ ಕೂಡ 6 ಪಂದ್ಯದಲ್ಲಿ 4 ಗೆಲುವು, 4 ಗೆಲುವು 2 ಸೋಲು ಹೊಂದಿಸಿದ್ದಾರೆ. ಇವತ್ತಿನ ಪಂದ್ಯ ಕೂಡ ಯಾವ ರೀತಿಯಾಗಿ ಗೆಲ್ತಾರೆ ಎಂಬುದು ಗೊತ್ತಿಲ್ಲ. ಆದರೂ ಕೂಡ ನಾಲ್ಕನೇ ಸ್ಥಾನದಲ್ಲಿ. ಐದನೇ ಸ್ಥಾನದಲ್ಲಿ ಇವಾಗ ಮತ್ತೆ ಇವಾಗ ನಿನ್ನೆ ಗೆದ್ದು ಮತ್ತೆ LSG ಬಂದು ಕೂತಿದ್ದಾರೆ. ಅವರು ಕೂಡ 8 ಪಾಯಿಂಟ್ ಇದ್ದಾರೆ, ಮೈನಸ್ ಪಾಯಿಂಟ್ ಇರುವುದರಿಂದ ಕೆಳಗಡೆ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ರಾಹುಲ್ ಅವರು CSK ವಿರುದ್ಧ ಸಖತ್ತಾಗಿ ಬ್ಯಾಟಿಂಗ್ ಆಡಿ ಗೆಲ್ಲಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇಲ್ಲಿ ಮೊದಲ ಬ್ಯಾಟಿಂಗ್ ಮಾಡಿದ ಇಲ್ಲಿ ಯಾರಪ್ಪ ಅಂದ್ರೆ ಚೆನ್ನೈ ಸೂಪರ್ ಕಿಂಗು 176 ರನ್ ಮಾಡ್ತಾರೆ. 176 ರನ್ ಗುರಿ ಬೆನ್ನತ್ತಾರೆ. ಅದರಲ್ಲಿ ಕೂಡ ಸ್ಪೆಷಲ್ ಆಗಿ ಧೋನಿ ಜಡೇಜಾ ಅವರು ಅದ್ಭುತ ಬ್ಯಾಟಿಂಗು 57 ಜಡೇಜಾ ಮಾಡ್ತಾರೆ. ಕೊನೆಯಲ್ಲಿ 9 ಸುತ್ತಗಳಲ್ಲಿ 2 ಸಿಕ್ಸರ್ ಹಾಗೂ 3 ಬೌಂಡ್ರಿ ಮುಖಾಂತರ 28 ರನ್ ಮಾಡ್ತಾರೆ. ಯಾರು? ನಮ್ಮ ಧೋನಿ ಅವರು. ಈ ರೀತಿಯಾಗಿ ಧೋನಿ ಅವರು ಮತ್ತೆ ಒಂದು ಯಂಗೆಸ್ಟ್ಗಳಿಗೆ ಒಂದು ಅವರ ಬ್ಯಾಟಿಂಗ್ ನೋಡಿ ಕಲಿಬೇಕಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಯಾವ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ ಅಂತ ನಂಬಕ್ಕಾಗ್ತಾ ಇಲ್ಲ, ಆ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ ಧೋನಿ ಅವರು. ಇದನ್ನು ಗುರಿ ಬೆನ್ನತ್ತೆ KL Rahul ಕೂಡ 82 ರನ್ ಮಾಡ್ತಾರೆ, ಅದ್ಭುತವಾದ ಬ್ಯಾಟಿಂಗ್ ಮಾಡಿ ಗೆಲ್ತಾರೆ. ಡಿಕಾಕ್ ಕೂಡ ಹೆಲ್ಪ್ ಆಗ್ತಾರೆ, 54 ರನ್ ಮಾಡ್ತಾರೆ. ಇವರಿಬ್ಬರು ಬ್ಯಾಟಿಂಗ್ ಇಂದ ನೆರವಿನಿಂದ ಪಂದ್ಯನೇ ಕೊಂಡೊಯ್ತಾರೆ ಅಂತ ಹೇಳ್ಬೋದಾಗಿದೆ. ಇಲ್ಲಿ player of the match KL Rahul ಆಗ್ತಾರೆ, ಕನ್ನಡಿಗ KL Rahul. ಹಾಗಾಗಿ point table ಪಟ್ಟಿಯಲ್ಲಿ ಕೂಡ ಇವಾಗ ಅವರು ಮೇಲಕ್ಕೆ ಜಂಪ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಇವಾಗ ಸ್ಥಾನದಲ್ಲಿ KL Rahul ತಂಡ ಇದೆ. ಆರನೇ ಸ್ಥಾನದಲ್ಲಿ DC ಇದ್ದಾರೆ, ಅವರು 6 ಪಾಯಿಂಟು. ಏಳನೇ ಸ್ಥಾನದಲ್ಲಿ MI ಇದ್ದಾರೆ, MI ಕೂಡ ಸಖತ್ತಾಗಿ ಆಡುವಂಥ ಆಟಗಾರ, MI ಕೂಡ ಏಳನೇ ಸ್ಥಾನದಲ್ಲಿ ಇದ್ದಾರೆ, ಅವರು ಕೂಡ 6 ಪಾಯಿಂಟ್ ಇದ್ದಾರೆ. ಹಾಗೆಯೇ ಎಂಟನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂದರೆ ನೋಡ್ಬೋದು ನೀವು ಕೂಡ ಇವಾಗ GT ಇದ್ದಾರೆ ಎಂಟನೇ ಸ್ಥಾನದಲ್ಲಿ. ಇವರು ಒಂದು ಅದ್ಭುತವಾದಂಥ ಅಂದರೆ 3 ತಂಡ ಅಂತೂ 6-6 ಪಾಯಿಂಟ್ ಇದ್ದಾವೆ, ಆದರೆ ಮತ್ತೆ 3 ತಂಡ 8-8 ಪಾಯಿಂಟ್ ಇದ್ದಾವೆ. ಹಾಗೆಯೇ ಅದ್ಭುತವಾದಂಥ ಬ್ಯಾಟರ್ಗಳಲ್ಲಿ ಹೊರಹೊಮ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಇವಾಗ ಈ ಕೊನೆ ಅಂದರೆ 9ನೇ ಸ್ಥಾನದಲ್ಲಿ ಪಂಜಾಬ್ ಇದ್ದಾರೆ, ಅವರು 4 ಪಾಯಿಂಟು. ಇವರಂತೂ ಕ್ವಾಲಿಫೈ ಆಗಲ್ಲ, ಬರೋಬ್ಬರಿ ಹೇಳ್ತೀವಿ. ನಮ್ಮ RCB ತಂಡ ಕೊನೆ ಸ್ಥಾನದಲ್ಲಿ, ಇವರಂತೂ ಕ್ವಾಲಿಫೈ ಆಗಲ್ಲ. ಎರಡು ತಂಡ ಅಂತೂ ಹೊಗೆನೆ ಅಂತ ಹೇಳ್ಬೋದಾಗಿದೆ. ಯಾಕಂದರೆ ಇವಾಗ ನಮ್ಮ RCB ತಂಡ ಗೆಲ್ಲಬೇಕಾದ್ರೆ 7 ಪಂದ್ಯ ಗೆಲ್ಲಬೇಕಾಗುತ್ತೆ ರೀ. ಈ 7 ಪಂದ್ಯ ಗೆಲ್ಲಕ್ಕಾಗುತ್ತಾ? ಗೆಲ್ಲಕ್ಕಾಗಲ್ಲ ಅಂತ ನನ್ನ ಪ್ರಕಾರ ಇದೆ. ನಿಮ್ಮ ಪ್ರಕಾರ ಏನು ಅನಿಸುತ್ತೆ? 7 ಪಂದ್ಯ ಗೆದ್ದರೆ ಕ್ವಾಲಿಫೈ ಗ್ಯಾರಂಟಿ ಅಂತ ಹೇಳ್ಬೋದಾಗಿದೆ. ಕ್ವಾಲಿಫೈ ಆಗ್ತಾರಾ ನಮ್ಮ RCB ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ.